ಘಟಪ್ರಭೆಯ ಅಟ್ಟಹಾಸಕ್ಕೆ ಸಾಕಷ್ಟು ಸೇತುವೆಗಳು ಕೂಡ ಮುಳುಗಡೆಯಾಗಿದ್ದು, ಪ್ರಮುಖವಾಗಿ ಮುಧೋಳ್ ಟು ಯಾದವಾಡ ಸಂಪರ್ಕಿಸುವಂಥ ಸೇತುವೆ ಕಳೆದ ಒಂದು ವಾರಗಳಿಂದ ಮುಳುಗಡೆಯಾಗಿತ್ತು. ನಿನ್ನೆಯಿಂದ ಈ ಸೇತುವೆ ಪ್ರಾರಂಭವಾಗಿದೆ. ಈಗಾಗಲೇ ಈ ಸೇತುವೆ ಮೇಲೆ ಬೈಕ್, ಕಾರ್ ಹಾಗೂ ಬಸ್ಗಳನ್ನ ಬಿಡ್ತಾ ಇದ್ದಾರೆ. ಇನ್ನು ಹೆವಿ ವೆಹಿಕಲ್ಗಳನ್ನ ಬಿಡ್ತಾ ಇದ್ದಿದ್ದಿಲ್ಲ. ಅಂದರೆ ಯಾಕಪ್ಪ ಅಂದರೆ ಕಳೆದ ಒಂದು ವಾರಗಳಿಂದ ಈ ನದಿಯಲ್ಲಿರುವಂಥ ಸೇತುವೆಗೆ ಏನಾದರೂ ಬಿರುಕಾಗಿರ್ಬೋದು, ಏನಾದರೂ ಸಮಸ್ಯೆ ಆಗ್ಬೋದಾ ಅನ್ನುವಂಥ ಕಾರಣಕ್ಕಾಗಿ ಹೆವಿ ವೆಹಿಕಲ್ಗಳನ್ನ ಬಿಡ್ತಾ ಇಲ್ಲ. ಇನ್ನು ಹೆವಿ ವೆಹಿಕಲ್ಗಳನ್ನ ಅಲ್ಲೇ ಪೊಲೀಸರು ತಡೆ ಹಿಡಿದಿದ್ದಾರೆ. ಸೇತುವೆ ಮುಳುಗಡೆಯಿಂದ ಸಂಪೂರ್ಣವಾಗಿ ನೀರು ಕೆಳಗಡೆ ಹೋಗಿದೆ ಅಂತಾನೆ ಹೇಳ್ಬೋದಾಗಿದೆ. ಅಂದ್ರೆ ನಿನ್ನೆ ಕೂಡ ಬೈಕ್ ಆಗಿರ್ಬೋದು, ಕಾರ್ ಆಗಿರ್ಬೋದು ಬಿಡ್ತಾ ಇದ್ದಾರೆ. ಇವತ್ತು ಪ್ರಮುಖವಾಗಿ ಬಸ್ಗಳನ್ನ ಕೂಡ ಬಿಡ್ತಾ ಇದ್ದಾರೆ. ನಿಮ್ಮ ವೆಹಿಕಲ್ ಏನಾದರೂ ನೀವು ಯಾದವಾಡಕ್ಕೆ ಹೋಗಬೇಕಾಗಿದ್ರೆ ಮತ್ತು ಯಾದವಾಡದಿಂದ ಮುಧೋಳಕ್ಕೆ ಬರಬೇಕಾಗಿದ್ರೆ ಈಗ ಸೇತುವೆ ಸಂಪೂರ್ಣವಾಗಿ ಖಾಲಿಯಾಗಿದೆ. ಈಗ ವೆಹಿಕಲ್ಗಳು ಓಡಾಡ್ತಿದ್ದಾವೆ, ನಾವು ನೋಡ್ತಾ ಇದ್ದೀವಿ ದೃಶ್ಯಾವಳಿಗಳಲ್ಲಿ. ಇನ್ನು ಕೂಡ ಮಧ್ಯಾಹ್ನದ ನಂತರವಾಗಿ ಹೆವಿ ವೆಹಿಕಲ್ಗಳನ್ನ ಬಿಡುವಂಥ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಅಂದರೆ ಕಳೆದ ಒಂದು ವಾರಗಳಿಂದಾಗಿ ಸೇತುವೆ ನೆನೆದ್ರಿಂದ ಏನಾದರೂ ಅಪಾಯ ಆಗಿತ್ತನ್ನುವಂಥ ಒಂದು ಕಾರಣಕ್ಕೆ ಹೆವಿ ವೆಹಿಕಲ್ಗಳನ್ನ ಇನ್ನೂ ಬಿಡ್ತಾ ಇದ್ದಿಲ್ಲ. ಕೆಲವೊಂದಿಷ್ಟು ಇನ್ನೂ ಕೂಡ ಸೇತುವೆ ನೆನೆದಿರೋದ್ರಿಂದ ಏನಾದರೂ ಅಪಾಯ ಆಗಿತ್ತಲ್ವ ಅಂತ ಒಂದು ಅಧಿಕಾರಿಗಳು ಈ ಸೇತುವೆ ಮೇಲೆ ದೊಡ್ಡ ವೆಹಿಕಲ್ಗಳನ್ನ ಬಿಡ್ತಾ ಇಲ್ಲ. ಕ್ಯಾಮ್ರಾ ಪರ್ಸನ್ ಪ್ರಜ್ವಲ್ ಜೊತೆ Avinash Koshti, Run T V News, Mudhol.
Lokapura ಭಾಗದಲ್ಲಿ ಉತ್ತಮ ಊಟ ಮತ್ತು ಉಪಹಾರಕ್ಕಾಗಿ ತಲೆ ಎತ್ತಿ ನಿಂತಿದೆ ಸಸ್ಯಾಹಾರಿ Udupi hotel Shri Vishnu Grand. South Indian, North Indian ಶೈಲಿಯ ರುಚಿಕರ ಊಟ ತಿಂಡಿ ಸಿಗುತ್ತೆ. ಚೈನೀಸ್ ಖಾದ್ಯಗಳನ್ನು ಸವಿಯಲು ಇದು ಬೆಸ್ಟ್ ಹೋಟೆಲ್. ಜೊತೆಗೆ ಐಸ್ ಕ್ರೀಮ್, ಜ್ಯೂಸ್, ಚಾಟ್ಸ್ ಕೂಡ ಲಭ್ಯ. ವಿಶಾಲವಾದ ಹೋಟೆಲ್ನಲ್ಲಿ ಶುಚಿತ್ವಕ್ಕೆ ಆದ್ಯತೆ ನೀಡುವ ಕಿಚನ್ ರೂಮ್, ನುರಿತ ಅಡುಗೆ ತಯಾರಕರು, ಅತ್ಯುತ್ತಮ ಆಸನಗಳಿವೆ. ಕುಟುಂಬ ಸಮೇತರಾಗಿ ಭೇಟಿ ನೀಡಿದ್ರೆ ಫ್ಯಾಮಿಲಿ ರೂಮ್ ಸೌಲಭ್ಯವಿದೆ. ಲೋಕಾಪುರದ ಕಡೆ ಹೋದ್ರೆ ಈ ಹೋಟೆಲ್ಗೆ ಭೇಟಿ ನೀಡೋದನ್ನ ಮರಿಬೇಡಿ. ರುಚಿಕರ ಖಾದ್ಯಕ್ಕೆ ಹೆಸರುವಾಸಿ ಅಂದ್ರೆ ಹೋಟೆಲ್ ಶ್ರೀ ವಿಷ್ಣು ಗ್ರ್ಯಾಂಡ್. ಸ್ಥಳ ಬಸವೇಶ್ವರ ಸರ್ಕಲ್, ಬಸ್ ಸ್ಟ್ಯಾಂಡ್ ಹತ್ತಿರ, ಲೋಕಾಪುರ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.